ಮನುಷ್ಯನ ಜೀವನದಲ್ಲಿ
ಹಾಗೆ.
ಈ ಕರ್ಮ ಮತ್ತು ಋಣಗಳು ಯಾವ ರೀತಿ ಬರ್ತದೆ ಅಂತೇಳಿ ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ನಮ್ಮ ಸುತ್ತಮುತ್ತಲಿರುವುದೆಲ್ಲ ನಮ್ಮ ಕರ್ಮವೇ, ನಮ್ಮ ಸುತ್ತಮುತ್ತಲಿರುವುದೆಲ್ಲ ನಮ್ಮ ಋಣವೇ, ಯಾವುದೋ ಒಂದು ರೀತಿಯಲ್ಲಿ. ಕೊನೆಯ ಪಕ್ಷ ಒಂದು ಮಾತಿನ ರೂಪ ಕೂಡ ಇರ್ಬೋದು, ಕೊನೆಯ ಪಕ್ಷ ಒಂದು ನೋಟದ ರೂಪ ಕೂಡ ಇರ್ಬೋದು, ಕೊನೆಯ ಪಕ್ಷ ಒಂದು ಮನಸ್ಸಿನ ರೂಪ ಕೂಡ ಇರ್ಬೋದು. ಎಷ್ಟೋ ದೂರದಲ್ಲಿದ್ದ ಇದ್ದವರನ್ನು ಒಬ್ಬರು ನೆನೆಸ್ತಾರೆ, ಅವರನ್ನು ನೋಡಲೇ ಇಲ್ಲ, ಅವರು ಹೇಗಿದ್ದಾರೆ ಅಂತಲೇ ಗೊತ್ತಿಲ್ಲ, ಆದರೆ ಏನೋ ಒಂದು ಅರಿವಾಗ್ತಾ ಇರ್ತದೆ, ಏನೋ ಒಂದು ಹೇಳ್ತಾ ಇರ್ತದೆ ಒಳಗೆ. ಅದು ಕೂಡ ಒಂದು ಋಣವೇ ಅಂತ. ಅಷ್ಟು ಸೂಕ್ಷ್ಮ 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 ಆಗ್ತಾ ಹೋಗ್ತದೆ ಅಂತ ಹೇಳಿ. ಅದಕ್ಕೆ ಹೇಳುದು, ನಮ್ಮ ಶತ್ರುವಾಗಿ ಬರ್ಬೋದು, ನಮ್ಮ ಮಿತ್ರರಾಗಿ ಬರ್ಬೋದು, ತುಂಬ ದೂರದಿಂದಲೂ ಬರ್ಬೋದು, ತುಂಬ ಹತ್ತಿರದಿಂದಲೂ ಬರ್ಬೋದು, ಮನೆಯ ಒಳಗಿಂದಲೂ ಬರ್ಬೋದು, ಮನೆಯ ಹೊರಗಿಂದಲೂ ಬರ್ಬೋದು, ಹೇಗೂ ಬೇಕಾದರೂ ಬರ್ಬೋದು. ಇದು ಇದಕ್ಕೆ ಹೀಗೆ ಅಂತ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇಲ್ಲ. ಆದರೆ ಅದು ಯಾವ ರೀತಿ ಪಡ್ಕೊಳ್ಬೇಕು ಅಂತ ಉಂಟು ಅದೇ ರೀತಿ ಅದು ಪಡ್ಕೊಳ್ತದೆ. ಇದು ಪರಮ ಸತ್ಯವಾದ ವಿಚಾರ. ಒಂದು ಊರಲ್ಲಿ ಒಬ್ಬ ರಾಜ ಇದ್ದ, ಒಳ್ಳೆ ರಾಜ, ಸತ್ಯವಂತ. ಅವನಿಗೆ ಹೋಗ್ತಾನೆ ಸಂಚಾರ, ನನ್ನ ರಾಜ್ಯ ಹೇಗೆ ಉಂಟು, ನನ್ನ ಪ್ರಜೆಗಳು ಹೇಗೆ ಇದ್ದಾರೆ ಅಂತೇಳಿ ನೋಡ್ಲಿಕ್ಕೆ ಹೋಗ್ತಾನೆ. ನೋಡ್ಲಿಕ್ಕೆ ಹೋಗುವ ಸಮಯದಲ್ಲಿ ಅವನಿಗೊಂದು ಸುಂದರವಾದ ಯುವತಿ ಕಣ್ಣಿಗೆ ಬೀಳ್ತಾಳೆ. ಆ ಯುವತಿಯನ್ನು ನೋಡಿ ಆ ಯುವತಿಯ ಹಿಂದೆ ಹೋಗಿ ಅವಳ ಎಲ್ಲ ವಿಷಯವನ್ನು ತಿಳ್ಕೊಳ್ತಾನೆ. ಅವಳು ಯಾರು, ಏನು. ಇವನು ರಾಜ ಅಂತೇಳಿ ರಾಜನಾಗಿ ಹೋಗ್ತಾ ಇಲ್ಲ, ಮಾರುವೇಷದಲ್ಲಿ ಹೋಗುದು. ಅರ್ಥ ಆಯ್ತು? ಈ ಮಾರುವೇಷದಲ್ಲಿ ಹೋಗುವ ಸಮಯದಲ್ಲಿ ಒಂದು ಯುವತಿಯನ್ನು ನೋಡಿ ಆ ಖುಷಿಪಟ್ಟು, ಆ ಬದುಕಿದರೆ ಇವಳ ಜೊತೆ ಬದುಕಬೇಕು, ಇವಳನ್ನೊಂದು ಜೀವನ ಸಂಗಾತಿಯಾಗಿ ಮಾಡಬೇಕು ಅಂತೇಳಿ ಅವಳ ಎಲ್ಲ ವಿಷಯವನ್ನು ತಿಳ್ಕೊಳ್ತಾನೆ. ತಿಳ್ಕೊಂಡು ಬಹಳ ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಓ, ಒಳ್ಳೆ ಹುಡುಗಿ, ಒಳ್ಳೆ ಕ್ಯಾರೆಕ್ಟರ್ ಅಂತೇಳಿ. ಹಾಗೆ ಒಂದು ದಿನ ಹೋಗಿ ಕೇಳ್ತಾನೆ ಮನೆಗೆ, ಹುಡುಗಿ ಮನೆಗೆ ಹೋಗಿ, ನಿಮ್ಮ ಮಗಳ ನನಗೆ ಇಷ್ಟ ಆಗಿದೆ, ನನಗೆ ನೀವು ಅವಳನ್ನು ಕನ್ಯಾದಾನ ಮಾಡಿ ಕೊಡಬೇಕು ಅಂತೇಳಿ.
ಆಗ ಅವರು ಕೇಳ್ತಾರೆ, ಯಾರು ನೀನು, ಏನು ಅಂತೇಳಿ. ಆಗ ರಾಜ ಹೇಳ್ತಾನೆ, ನಾನೊಂದು ಏನೋ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿದ್ದೇನೆ. ಅವ ರಾಜ ಅಂತ ಗೊತ್ತಿಲ್ಲ ಅಲ್ಲಿ. ನಾನೇನೋ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿರ್ತೇನೆ, ಏನೋ ಕೂಲಿ ಕೆಲಸ, ಅವತ್ತವತ್ತಿಗೆ ಏನೋ ದುಡಿತೇನೆ, ಸಂತೋಷವಾಗಿ ಇದ್ದೇನೆ, ಯಾವುದೇ ರೀತಿಯ ದುರಭ್ಯಾಸಗಳು ದುಶ್ಚಟಗಳು ಇಲ್ಲ, ಅಪ್ಪ ಅಮ್ಮ ಇದ್ದಾರೆ, ನಾನು ಗೈದು ಅಪ್ಪ ಅಮ್ಮನನ್ನು ಸಂತೋಷವಾಗಿ ನೋಡಿಕೊಳ್ತೇನೆ ಅಂತ ಹೇಳುವಾಗ ಆ ಹುಡುಗಿಯ ಅಪ್ಪನಿಗೆ ಖುಷಿ ಆಗ್ತದೆ. ಹಾ, ಇಷ್ಟು ಸಾಕು ನನ್ನ ಮಗಳಿಗೆ, ಬೇರೆ ಏನು ಬೇಡ. ತಾಯಿ ತಂದೆಯನ್ನು ಚೆನ್ನಾಗಿ ಒಬ್ಬ ನೋಡಿಕೊಳ್ತಾನೆ ಅಂತ ಹೇಳಿದ್ರೆ ಅವ ಹೆಂಡತಿಯನ್ನು ಕೂಡ ಚೆನ್ನಾಗಿ ನೋಡಿಕೊಳ್ತಾನೆ ಅಂತೇಳಿ ಅರ್ಥ. ಇದು ಸತ್ಯವಾದ ವಿಷಯ. ಹಾಗೆ ಒಪ್ಪಿಗೆ ಕೊಡ್ತಾರೆ, ಎಲ್ಲ ಆಯಿತು, ಮದುವೆ ಎಲ್ಲ ಓಕೆ ಆಗ್ತದೆ, ಮಾತಾಡಿ ಆಯಿತು, ಮದುವೆ ಆಗ್ತದೆ. ಮದುವೆ ಆಗುವಾಗ ಹೇಳ್ತಾರೆ, ಮದುವೆ ಮಾತ್ರ ಇಂಥ ಕಡೆಯಲ್ಲಿ ಆಗ್ತದೆ ಅಂತೇಳಿ. ಎಲ್ಲ ಆದ ನಂತರ, ಮಾತುಕತೆ ನಿಶ್ಚಿತಾರ್ಥ ಎಲ್ಲ ಆದ ನಂತರ ಹೇಳ್ತಾರೆ, ಮದುವೆ ಮಾತ್ರ ಆಗುದು ಅರಮನೆಯಲ್ಲಿ. ಅರಮನೆಯಲ್ಲಿ ಅರಮನೆಯಲ್ಲಿ ಅರಮನೆಗೆ ನಿಮಗೇನು ಸಂಬಂಧ ಅಂತ ಹೇಳೋದು ಹೇಳ್ತಾರೆ. ನಾನು ಈ ರಾಜ್ಯದ ರಾಜ, ನನಗೆ ಹೇಳ್ಬೋದಿತ್ತು ಮುಂಚಿತವಾಗಿ, ಆದರೆ ನಿಮ್ಮ ಮನಸ್ಥಿತಿ ಹೇಗೆ ಉಂಟು ನೋಡುವ, ನೀವು ಯಾರಿಗೆ ಗೌರವ ಕೊಡ್ತೀರಿ ಎಂಬ ವಿಷಯ ಸತ್ಯ ತಿಳಿಲಿಕ್ಕೆ ಬೇಕಾಗಿ ನಾನು ಈ ರೀತಿಯ ನಾಟಕವನ್ನು ಆಡಿದೆ ಅಂತೇಳಿ ಮದುವೆ ಆಗ್ತಾನೆ. ಮದುವೆಯಾಗಿ ಸಂತೋಷದಿಂದ ಜೀವನ ಮಾಡ್ತಾ ಇರ್ತಾರೆ. ಸಣ್ಣ ಒಂದು ಬಡ ಕುಟುಂಬದಲ್ಲಿದ್ದವಳು ರಾಣಿಯಾಗಿ ಬಿಟ್ಲು, ರಾಜನ ಹೆಂಡತಿಯಾಗಿ ರಾಣಿಯಾದಳು. ರಾಣಿಯಾದ ನಂತರ ತುಂಬ ಸಂತೋಷವಾಗಿ ಜೀವನ ಮಾಡ್ತಾ ಇರ್ತಾರೆ, ಖುಷಿ ಖುಷಿಯಾಗಿ ಇರ್ತಾರೆ. ಆ ಒಂದು ದಿನ ರಾಜನಿಗೆ ಮನಸ್ಸಾಗ್ತದೆ. ಏನು ಮನಸ್ಸಾಗ್ತದೆ? ಹಾ, ಇನ್ನು ಇವಳಿಗೆ ಸ್ವಲ್ಪ ಯುದ್ಧ ಎಲ್ಲ ಮಾಡಲಿಕ್ಕೆ ಹೇಳಿಕೊಡ್ಬೇಕು ಅಂತೇಳಿ ಈ ಕತ್ತಿ ಯುದ್ಧ, ಖಡ್ಗ ಯುದ್ಧ ಕಲಿಸ್ಲಿಕ್ಕೆ ಅಂತೇಳಿ ಪ್ರಾಕ್ಟೀಸ್ ಕೊಡ್ತಾರೆ. ಈ ಪ್ರಾಕ್ಟೀಸ್ ಕೊಡುವ ಸಮಯದಲ್ಲಿ ಪ್ರಾಕ್ಟೀಸ್ ಮಾಡಿ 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 ಒಂದು ದಿನ ಅದು ಯುದ್ಧ ಮಾಡಬೇಕು. ಯಾರೊಟ್ಟಿಗೆ ಯುದ್ಧ ಮಾಡೋದು? ನನ್ನೊಟ್ಟಿಗೆ ಯುದ್ಧ ಮಾಡೋದು ಅಂತ. ಆ ರೀತಿ ಯುದ್ಧ ಮಾಡುವಾಗ ರಾಣಿಯ ಕೈಯಿಂದ ತಪ್ಪಿ ರಾಜನ ಹೃದಯಕ್ಕೆ ಹೋಗಿ ಸೇರ್ತದೆ ಖಡ್ಗ. ರಾಜ ಸಾಯ್ತಾನೆ. ಸಾಯೋ ಸಮಯದಲ್ಲಿ ಹೇಳ್ತಾನೆ, ನಿನ್ನ ಕೈಯಿಂದಲೇ ನಾನು ಸಾಯ್ತಾ ಇದ್ದೇನೆ, ಇದರಿಂದ ಪರಮ ಒಂದು ಸಂತೋಷವಾದ ವಿಚಾರ ಇನ್ನೊಂದಿಲ್ಲ, ಇದುವೇ ಸತ್ಯ, ನೀನೇನು ಚಿಂತೆ ಮಾಡಬೇಡ ಅಂತೇಳಿ ಆ ಕೊನೆಯ ಒಂದು ಮಾತು ಹೇಳಿ ಅವನು ಸತ್ತು ಬಿಡ್ತಾನೆ.
ಬಹಳ ದುಃಖ ಆಗ್ತದೆ ಯಾರಿಗೆ? ರಾಣಿ. ಹೇಗೋ ಇದ್ದವಳು ನಾನೊಂದು ಬಡ ಕುಟುಂಬದಲ್ಲಿ, ನನ್ನನ್ನು ಪ್ರೀತಿ ಮಾಡಿ ಮದುವೆ ಮಾಡಿ ನನಗೆ ಈ ಸ್ಥಾನ ಕೊಟ್ಟು ಇವತ್ತು ರಾಜ್ಯದವರು ಮಹಾರಾಣಿ ಅಂತ ಹೇಳ್ತಾರೆ ನನಗೆ. ರಾಜ್ಯದಲ್ಲಿ ಈ ಮಹಾರಾಣಿ ಎಂಬ ಪಟ್ಟ ಕೊಟ್ಟ ವ್ಯಕ್ತಿ, ಈ ಸ್ಥಿತಿಯನ್ನು ಕೊಟ್ಟ ಒಂದು ವ್ಯಕ್ತಿ ನನ್ನ ಕೈಯಿಂದಲೇ ಮೃತನಾದವಲ್ಲ. ಇನ್ನು ನನಗೆ ಯಾಕೆ ಇದೆಲ್ಲ, ಯಾವುದು ಬೇಡ ಅಂತೇಳಿ ಕಾಡಿಗೆ ಹೋಗ್ತಾಳೆ. ಎಲ್ಲವನ್ನು ಬಿಟ್ಟು ಹೋಗ್ತಾನೆ. ಇನ್ನು ನನಗೆ ಏನೂ ಬೇಡ ಅಂತೇಳಿ ಎಲ್ಲವನ್ನು ಬಿಟ್ಟು ಹೋಗಿ ಹೋಗ್ತಾ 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 ಒಂದು ಗುರುಗಳ ಹತ್ರ ಹೋಗಿ ಸೇರಿಕೊಳ್ತಾನೆ. ಅವರು ಗುರುಗಳು ಮರದಡಿಯಲ್ಲಿ ಧ್ಯಾನ ಮಗ್ನರಾಗಿ ಆ ಭಗವಂತನ ನಾಮಸ್ಮರಣೆಯಲ್ಲಿ ಇರ್ತಾರೆ. ಆ ಗುರುಗಳನ್ನು ನೋಡುವಾಗ ಇವಳಿಗೆ ಏನೋ ಒಂದು ಅನಿಸ್ತದೆ, ನನ್ನ ಸಮಸ್ಯೆಗೆ, ನನ್ನ ಒಳಗಿನ ಪ್ರಶ್ನೆಗೆ ಇವರ ಒಳಗೆ ಉತ್ತರ ಇರಬಹುದು. ಅರ್ಥ ಆಯ್ತಾ?
ಹಾ.
ಹಾ, ಇವರ ಹತ್ರ ನಾವು ಕೇಳುವ ಅಂತೇಳಿ ಅಲ್ಲಿ ಕೂತ್ಕೊಳ್ತಾರೆ. ಇವರು ಎಷ್ಟು ಹೊತ್ತಾದರೂ ಎಷ್ಟು ದಿನ ಆದರೂ ಕಣ್ಣು ಬಿಡುವುದಿಲ್ಲ. ಇವರು ಅದೇ ಸ್ಥಿತಿಯಲ್ಲಿ ಇರ್ತಾರೆ, ಸಮಾಧಿ ಸ್ಥಿತಿಯಲ್ಲಿ. ಇವಳು ಅದೆಷ್ಟೋ ಸಮಯ ಆಯಿತು ಕೂತ್ಕೊಂಡವಳು ಅಲ್ಲೇ ಬಾಕಿ. ಇವಳು ಕೂಡ ಅಲ್ಲಿಂದ ಅಲುಗಾಡಲಿಲ್ಲ. ಆ ಗುರುಗಳ ಹತ್ರ ಕೇಳಿ ಆಗಬೇಕು ಅಂತೇಳಿ. ಅದು ಸ್ವಲ್ಪ ಸಮಯಗಳು ಕಳೆದು ಕಣ್ಣು ಬಿಡುವಾಗ ಎದುರೊಂದು ಅಮ್ಮ ಕೂತ್ಕೊಂಡಿದ್ದಾರೆ. ಕೇಳ್ತಾರೆ, ಯಾರಮ್ಮ ನೀನು? ಸತ್ಯ ಹೇಳ್ತಾರೆ, ನಾನು ಬಂದು ಇಷ್ಟು ತಿಂಗಳು ಆಯಿತು, ನಾನು ಇಲ್ಲೇ ಇದ್ದೇನೆ, ನಿಮ್ಮ ಹತ್ರ ಒಂದು ಪ್ರಶ್ನೆಗೆ ಉತ್ತರ ಬೇಕಿತ್ತು, ನಾನು ಕೇಳಲಿಕ್ಕೆ ಬೇಕಾಗಿ ನಾನಿಲ್ಲಿ ಕೂತ್ಕೊಂಡಿದ್ದೇನೆ. ಎಷ್ಟು ಸಮಯದಿಂದ ಕೂತ್ಕೊಂಡಿದ್ದೀ? ಹಾಂ, ಎಷ್ಟು ತಿಂಗಳಿಂದ ಕೂತ್ಕೊಂಡಿದ್ದೀನಿ? ಆರು ತಿಂಗಳು, ಏಳು ತಿಂಗಳು ಹೇಳ್ತಾರೆ. ಅರ್ಥ ಆಯ್ತಲ್ಲ?
ಹಾ.
ಹಾಂ, ಇಷ್ಟು ಸಮಯ ನೀನು ಮೌನವಾಗಿ ಕೂತ್ಕೊಂಡಿದ್ದೆ ಅಲ್ವಾ, ಅದುವೇ ಉತ್ತರ, ಬೇರೆ ಏನಲ್ಲ ಅಂತ ಹೇಳ್ತಾರೆ. ಎಷ್ಟು ಸಮಯದಿಂದ ಈ ಪ್ರಶ್ನೆಗೆ ನಿಂಗೆ ಉತ್ತರ ಬೇಕು ಅಂತೇಳಿ ನನ್ನ ನೋಡಿ ನೀನು ಇಲ್ಲಿ ಮೌನವಾಗಿ ಸುಮ್ಮನೆ ಕೂತ್ಕೊಂಡಿಲ್ವ, ಅದುವೇ ಉತ್ತರ. ಇಲ್ಲಿ ಏನೂ ಇಲ್ಲ, ಇಲ್ಲಿ ಏನೂ ನಡೀತಾ ಇಲ್ಲ, ಏನಾಗ್ಬೇಕು ಅದು ಆಗ್ತಾ ಉಂಟು, ಏನಾಗ್ಬೇಕು ಅದು ಆಗ್ತಾ ಉಂಟು ಅಂತೇಳಿ ತಲೆಗೆ ಕೈ ಇಡುವಾಗ ಅವಳಿಗೆ ಜ್ಞಾನೋದಯ ಆಗ್ತದೆ. ಏನು ಜ್ಞಾನೋದಯ ಆಗ್ತದೆ ಗೊತ್ತಾ? ಹಾ, ಯಾಕೆ ಹೀಗೆ ಆಯ್ತು, ಯಾಕೆ ಹೀಗೆ ಆಯ್ತು, ಯಾಕೆ ಹೀಗೆ ಆಯ್ತು ಅಂತೇಳಿ ಏನು ಬೇಡ ಅಂತ ಬಂದವಳು. ಹಾ, ಹಳೆಯ ಜನ್ಮದಲ್ಲಿ ಅವನಿಂದ ಇವಳು ಹತಳಾಗಿದ್ಲು.
ಯಾವುದೋ ಒಂದು ರೀತಿಯಲ್ಲಿ ತುಂಬ ಹೀನಾಯವಾಗಿ ಆ ಸತ್ಯವನ್ನು ಅವಳು ತಿಳಿತಾಳೆ. ಆ ಕರ್ಮವನ್ನು ಮುಗಿಸಬೇಕು, ಆ ಋಣವನ್ನು ಮುಗಿಸಬೇಕು, ಯಾವುದೋ ಒಂದು ರೀತಿಯಲ್ಲಿ ಅದು ಕೇಳಿಯೇ ಕೇಳ್ತದೆ ಅಂತ ಹೇಳುವಾಗ ಯಾವ ರೀತಿ ಅದು ಹೋಗಿ ಸೇರಬೇಕು ಅಂತೇಳಿ ಆ ಆತ್ಮವೇ ಡಿಸೈಡ್ ಮಾಡಿ ಒಂದು ಬಡ ಕುಟುಂಬದಲ್ಲಿ ಬಂದು ಅಲ್ಲಿ ಎಲ್ಲವನ್ನು ಅನುಭವಿಸಿ ಅಲ್ಲಿಂದ ಇವನ ಮೇಲೆ ಪ್ರೀತಿಯಾಗಿ ಇವನ ಜೊತೆ ಬೆರೆತು ಇವನ ಜೊತೆಗೇ ಇದ್ದು, ಆ ಹೆಂಡತಿಯಾಗಿದ್ದು ಅಷ್ಟು ಹೃದಯದಲ್ಲಿ ಹೃದಯ ತುಂಬಿ ಅಷ್ಟು ಪ್ರೀತಿಯಿಂದಿರುವ ಸಮಯದಲ್ಲಿ ಮಾತ್ರ ಅವನನ್ನು ಪುನಃ ಪಡ್ಕೊಳ್ಳಿಕ್ಕೆ ಸಾಧ್ಯ. ಅವನು ಕೊಟ್ಟದ್ದನ್ನು ಅವನಿಗೆ ಪುನಃ ತಿರುಗಿಸಿಕೊಳ್ಳಲಿಕ್ಕೆ ಸಾಧ್ಯ ಎಂಬ ವಿಚಾರವನ್ನು ಅದು ಮುಂಚಿತವಾಗಿಯೇ ಈ ಆತ್ಮಗಳು ಯೋಚನೆ ಮಾಡಿರ್ತದೆ. ಆದ ಕಾರಣ ಹೇಳುದು, ಯಾರು ಹೇಗೆ ಬರ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪ್ರೀತಿಯಲ್ಲಿ ಬರ್ಬೋದು, ಅತಿಯಾದ ಪ್ರೀತಿಯಲ್ಲಿ ಬರ್ಬೋದು, ಅದು ಕೊನೆಗೆ ಏನಾಗ್ಬೋದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹ್ಮ್
ಹಾ.
ಈ ಸತ್ಯವನ್ನು ತಿಳಿಬೇಕು ಅಂತ ಹೇಳುದು. ಇಲ್ಲೊಬ್ಬ ಶತ್ರುವಾಗಿಯೇ ಇರ್ಬೋದು, ನಮಗೆ ಗೊತ್ತೇ ಇಲ್ಲ, ಅವ ನಮ್ಮ ಶತ್ರುವಾಗಿ ನಾವು ನೆನೆಸ್ತೇವೆ ಅವನಿಂದ ಆಗ್ತಾ ಇದೆ ಅಂತೇಳಿ. ಇಲ್ಲ, ಇಲ್ಲಿ ಹತ್ತಿರ ಪ್ರೀತಿಯಿಂದಲೇ ಆಗ್ತಾ ಉಂಟು ಕೆಲವೆಲ್ಲ ವಿಚಾರ, ಇದು ನಮಗೆ ಗೊತ್ತೇ ಆಗ್ತಾ ಇಲ್ಲ ಏನಾಗ್ತಾ ಉಂಟು. ಹ್ಮ್ ಸತ್ಯದ ಅರಿವು ಆಗ್ಬೇಕು ಅಂತ ಹೇಳಿದ್ರೆ ತುಂಬಾ ಸೂಕ್ಷ್ಮವಾಗಿ ಗಮನಿಸಬೇಕು ಪ್ರತಿಯೊಂದು ವಿಚಾರವನ್ನು, ಆಗ ಸತ್ಯದ ಅರಿವು ಆಗ್ತದೆ. ಆದ ಕಾರಣ ಈ ಒಂದು ಕಥೆಯನ್ನು ಹೇಳಿ. ಹ್ಮ್ ಆ ಜನ್ಮ ಜನ್ಮದಲ್ಲಿ ಮಾಡಿದ್ದನ್ನು ಯಾವುದೋ ಒಂದು ಜನ್ಮದಲ್ಲಿ ಅದು ಪಡೆದುಕೊಳ್ತದೆ, ಪಡೆದುಕೊಂಡೇ ಆಗ್ಬೇಕು.
ಹಾ.
ನೀನು ಏನು ಕೊಟ್ಟಿದ್ದಿ ಅದು ನಿನಗೆ. ನೀನು ಒಳ್ಳೇದು ಕೊಟ್ಟರೆ ಒಳ್ಳೇದು, ಕೆಟ್ಟದು ಕೊಟ್ಟರೆ ಕೆಟ್ಟದು. ಅದು ಯಾವ ರೀತಿಯಲ್ಲಿ ಅದು ಅನುಭವಿಸಬೇಕು ಅದೇ ರೀತಿಯಲ್ಲಿ ಅನುಭವಿಸ್ತದೆ, ಖಂಡಿತ ಅನುಭವಿಸ್ತದೆ. ಆತ್ಮ ತಕ್ಕೊಂಡೇ ತಕೊಳ್ತದೆ ಅದು. ಗೊತ್ತಾಯ್ತಾ?
ಹಾ ಗುರುದೇವ.
ಈ ಸತ್ಯವನ್ನು ತಿಳಿಯಿರಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.